ಭಾವನಾತ್ಮಕವಾಗಿ ಮತ್ತು ನಂಬಿಕೆಯ ವಿಷಯಕ್ಕೆ ಬರ್ತಾ ಇದ್ದೇನೆ ಬಂಧುಗಳೇ. ಎಲ್ಲರಿಗೂ ಕರ ಜೋಡಿಸ್ತೇನೆ, ತಲೆ ತಗ್ಗಿಸ್ತೇನೆ. ಪರೀಕ್ಷೆ ಬರೀಲಿಕ್ಕೆ ಹೋಗುವ ಸಂದರ್ಭದಲ್ಲಿ ಯಜ್ಞೋಪವೀತವನ್ನು ತೆಗೆಸಿದಂತಹ ಒಂದು ಪ್ರಕರಣ ಇದು. ಬಹಳ ಸರಳವಾಗಿ ಮಾತಾಡಿದರು, ಹಗುರವಾಗಿ. ಯಜ್ಞೋಪವೀತವೆಂದೋ, ಜನ್ನವಾರವೆಂದೋ, ಜನಿವಾರವೆಂದೋ, ಉಪವೀತವೆಂದೋ ಅನ್ಯಾನ್ಯ ಹೆಸರುಗಳಿಂದ ಕರೆಯಲ್ಪಡುವ ಒಂದು ಪವಿತ್ರವಾದ ಸಂಗತಿ. ಯಾವಾಗ ಜಗತ್ತು ಹುಟ್ಟಿಕೊಂಡಿದೆ ಆವಾಗ ವೇದಗಳು ಹುಟ್ಟಿಕೊಂಡಿದೆ, ಆಮೇಲೆ ಪುರಾಣಗಳು. ವೇದಗಳು ಶ್ರುತಿಗಳು, ಪುರಾಣಗಳಿದ್ದಾವೆ, ಇತಿಹಾಸಗಳು, ಸ್ಮೃತಿ ಇದೆ, ವಿಧಿ ನಿಷೇಧಗಳನ್ನು ಹೇಳುವಂತಹದ್ದು ಮನುಷ್ಯನ ಬದುಕಿಗೆ. ಮೊದಲು ನಾವು ತಿಳ್ಕೊಳ್ಬೇಕಾದ್ದು ಬ್ರಾಹ್ಮಣ, ಬ್ರಾಹ್ಮಣ್ಯ ಇದು ಎನ್ನುವುದು ಒಂದು ಜಾತಿ ವಾಚಕವಲ್ಲ, ಗುಣ ಕರ್ಮ ವಿಭಾಗಶಃ. ಗೀತಾಚಾರ್ಯ ದ್ವಾಪರದಲ್ಲಿ ಅರ್ಜುನನಿಗೆ ಹೇಳಿದ್ದಾನೆ, ಅವ ಸತ್ಯಯುಗದಲ್ಲಿಯೂ ಹೇಳಿದ್ದಾನೆ ಭಗವಂತ, ಎಲ್ಲ ಯುಗದಲ್ಲಿಯೂ ಹೇಳಿದ್ದಾನೆ, ಗೀತೆಯಲ್ಲೇ ಅದನ್ನು ಅವ ಹೇಳಿಕೊಂಡಿದ್ದಾನೆ. ಒಂದು ಸಮಾಜದ ವ್ಯವಸ್ಥೆಗೆ ಯಾರ್ಯಾರು ಯಾವ ಯಾವ ಕರ್ಮಗಳನ್ನು ಮಾಡಬೇಕು, ಕೆಲಸಗಳನ್ನು ಮಾಡಬೇಕು, ಆ ಕರ್ಮಕ್ಕೆ ತಕ್ಕಂತೆ ವಿಭಾಗ. ವರ್ಣಾಶ್ರಮ ಧರ್ಮ ಅಂದ್ರೆ ಹಾಗೆ, ಯಾರು ಮೇಲಲ್ಲ ಯಾರು ಕೀಳಲ್ಲ. ಇಲ್ಲಿ ಊಟ ಮಾಡುವ ಬಲಗೈ ಶ್ರೇಷ್ಠವೂ ಅಲ್ಲ, ಅಥವಾ ತಿಕ್ಕ ತೊಳೆಯುವ ಎಡಗೈ ಕನಿಷ್ಠವೂ ಅಲ್ಲ. ಇದು ನಮಗೆ ಗೊತ್ತಿರಬೇಕು ಮೊದಲು. ಎಡಬಲ ಕೈಗಳ ತಾರತಮ್ಯ ಇಲ್ಲ, ಒಂದು ಕೈ ಇಲ್ಲದೆ ಇರುವಾಗ ಮತ್ತೊಂದು ಕೈಯ ಪ್ರಾಮುಖ್ಯತೆ ಗೊತ್ತಾಗುವಂತಹದ್ದು. ಹಾಗೆ ಏಕಾಏಕಿ ಆ ಅಧಿಕಾರಿಗಳು ಯಾವುದೇ ಸೂಚನೆ ಇಲ್ಲದೆ, ನಿರ್ದೇಶನ ಇಲ್ಲದೆ ಯಜ್ಞೋಪವೀತ ತೆಗೆಸಿದ್ದು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಒಂದು ಕಡೆ ಆದದ್ದಲ್ಲ ಅದು, ಆ ಕಾರಣದಿಂದ. ಹಾಗಾದ್ರೆ ನಿರ್ದೇಶನ ಕೊಟ್ಟವರು ಯಾರು? ನಾವು ಅದನ್ನು ಹುಡುಕಬೇಕು. ಈಗ ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನು ಶಿಕ್ಷಿಸ್ತೇವೆ ಹೇಳಿದ್ರು, ಅದು ಒಳ್ಳೆ ವಿಚಾರ ಅವರು ಹೇಳಿದ್ದು. ಆದರೆ ಈ ಪ್ರಕರಣಕ್ಕೆ ಪ್ರೇರಣೆ ಕೊಟ್ಟವರು ಯಾರು? ಏಕಾಏಕಿ ತೆಗೆಸಿದ್ದ? ಅದನ್ನು ಆಲೋಚನೆ ಮಾಡಬೇಕು. ಇದು ಒಂದು ಕಾಲಿನಲ್ಲಿ ಒದೆಯುವುದು, ಆಮೇಲೆ ಕ್ಷಮಿಸಿ ಸಾರಿ ಅಂತ ಹೇಳುದು. ಮೊದಲು ಒದ್ದದ್ದು ಯಾಕೆ? ಅದು ಹುಟ್ಟಿಕೊಳ್ಳುವುದಿಲ್ವಾ? ಯಜ್ಞೋಪವೀತಕ್ಕಿರುವಂತಹ ಪಾವಿತ್ರ್ಯತೆ, ಜನ್ಮಣ ಜಾಯತೆ ಜಂತು ಕರ್ಮಣ ಜಾಯತೆ ದ್ವಿಜಃ. ಎಲ್ಲರೂ ಹುಟ್ಟಿನಿಂದ ಜಂತುಗಳು, ಈ ಕರ್ಮ ವಿಶೇಷತೆಯಿಂದ ದ್ವಿಜಃ ಮರುಹುಟ್ಟು.
ಇದನ್ನು, ಈ ಸಂಸ್ಕಾರವನ್ನು ಹೊಂದುವುದಕ್ಕೆ ಎಲ್ಲರೂ ಅರ್ಹರು. ಆದರೆ ಅದಕ್ಕೆ ವಿಧಿ ನಿಷೇಧಗಳಿದ್ದಾವೆ. ಕ್ಷತ್ರಿಯರಾಗಿದ್ದಂತಹ ಕೌಶಿಕರು ವಿಶ್ವಾಮಿತ್ರರಾಗಿದ್ದಾರೆ. ಆ ಗೋತ್ರಜರಿದ್ದೇವೆ ನಾವು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮೂರು ಪಂಗಡಕ್ಕೆ ಯಜ್ಞೋಪವೀತ ಧಾರಣೆ ಇದೆ. ಅದು ಹತ್ತಿಯದ್ದು, ಉಣ್ಣೆಯದ್ದು, ಸೆಣಬಿನದ್ದು ದಾರ. ಇದೊಂದು ಸಂಸ್ಕಾರದ ಭಾಗ ಇದು. ಅಥವಾ ವಾಲ್ಮೀಕಿ ಅಂತವರು ಬಂದಿದ್ದಾರೆ, ಹಾಗೆಂತವರ ಹುಟ್ಟಿನ ಹಿನ್ನೆಲೆ ಬೇರೆ. ಈಗ ವಾಲ್ಮೀಕಿ ನಿಗಮ ಒಂದು ಹಿಂದುಳಿದ ವರ್ಗದ ನಿಮಗ ನಿಗಮ ಆಗಿದೆ, ಸಂತೋಷ ಪಡೋಣ. ವಾಲ್ಮೀಕಿ ಮಹಾತ್ಮ, ರಾಮಾಯಣ ಬರೆದಿದ್ದಾರೆ, ಆದಿಕವಿಗಳು. ನಾವು ವರ್ಗದಿಂದಲೋ ವರ್ಣದಿಂದಲೋ ಜಾತಿಯಿಂದಲೋ ಮಾತನಾಡುವ ಕಾಲಘಟ್ಟದಲ್ಲಿ ನಾವಿಲ್ಲ. ಯಜ್ಞೋಪವೀತ ಎನ್ನುವಂತಹದ್ದು ಬ್ರಾಹ್ಮಣ ದೇಹಕ್ಕೆ ಅಥವಾ ಯಾರ್ಯಾರು ಯಜ್ಞೋಪದ ಯಜ್ಞೋಪವೀತ ಧಾರಣೆ ಮಾಡುವವರು ಇದ್ದಾರೋ ಎಲ್ಲರೂ ಒಟ್ಟಿಗೆ ಹೇಳುವಂಥದ್ದು ನಾನು. ಹೇಗೆ ಶರೀರದಲ್ಲಿ ಒಂದು ಜೀವ ಸಂಚಾರ ಆಗ್ತದೆ, ಆತ್ಮಾನುಸಂಧಾನ ಆಗ್ತದೆ, ಅದಕ್ಕೆ ತುಲ್ಯವಾಗಿ ಒಳಗಿರುವಂತಹದ್ದು ಜೀವ ಸಂಚಾರ, ಆತ್ಮಾನುಸಂಧಾನ ಹೊರಗಿನಿಂದ ಎಡಹೆಗಲಿನಿಂದ ಬಲಭಾಗಕ್ಕೆ ಬರುವಂತಹ ಯಜ್ಞೋಪವೀತ ಹೊರಗಿನ ಆತ್ಮ, ಹೊರಗಿನ ಸಂಜೀವನ. ಅದು ಒಳಗಿನ ಆತ್ಮ ಜೀವ, ಇದು ಹೊರಗಿನದ್ದು. ಅದು ಒಂದಕ್ಕೊಂದು ಅವಿನಾಭಾವ. ಒಳಗಿನ ಆತ್ಮ ಬೇರೆ ಅಲ್ಲ, ಜೀವ ಬೇರೆ ಅಲ್ಲ, ಹೊರಗಿನ ಯಜ್ಞೋಪವೀತ ಬೇರೆ ಅಲ್ಲ. ಇದೊಂದು ಸಂಸ್ಕಾರ, ಇದೊಂದು ಅವಿಭಾಜ್ಯ ಅಂಗ ಷೋಡಶ ಸಂಸ್ಕಾರದಲ್ಲಿ ಉಪನಯನ ಎನ್ನುವಂತಹದ್ದು. ಒಳಗಿನ ಅನುಷ್ಠಾನಕ್ಕೆ, ಆತ್ಮಾನುಸಂಧಾನಕ್ಕೆ, ಧ್ಯಾನಕ್ಕೆ, ತಪಸ್ಸಿಗೆ ಹೊರಗಿನಿಂದ ಪೋಷಿಸುವ, ಪ್ರೇರಣೆ ಕೊಡುವ, ಅನುಸಂಧಾನ ಮಾಡುವಂತಹ ಒಂದು ಉಪಾಧಿ ಅದು ಉಪವೀತ, ಯಜ್ಞೋಪವೀತ. ಯಜ್ಞ ಅದು ಯಜ್ಞ, ದಾನ, ತಪಸ್ಸು. ಯಜ್ಞ ಹೆಸರು ಹೇಳ್ತದೆ ಅಲ್ಲ, ಹೇಳ್ತದೆ. ಇದರಲ್ಲಿ ಮೇಲ್ನೋಟಕ್ಕೆ ಕಾಣುವ ಮೂರು ಎಳೆ, ಒಂದೊಂದು ಎಳೆಯಲ್ಲಿ ಮತ್ತು ಮೂರು ಎಳೆ, ಒಟ್ಟು ಒಂಬತ್ತು ಎಳೆ ಅದು. ಅದಕ್ಕೆ ಪವಿತ್ರ ಗಂಟಿದೆ, ಬ್ರಹ್ಮ ಗಂಟಿದೆ, ಬಿಡಿಸಲಾಗದ್ದು. ಯಾವುದನ್ನು ಬಿಡಿಸಲಾಗದ್ದು? ಯಜ್ಞೋಪವೀತವನ್ನಲ್ಲ, ನಮ್ಮ ಅನುಷ್ಠಾನವನ್ನು, ನಮ್ಮ ಆರಾಧನೆಯನ್ನು, ನಮ್ಮ ಜಪತಪಾದಿಗಳನ್ನು ಈ ಶರೀರಕ್ಕೆ ಬಿಡಿಸಲಾಗದೆ ಬಂಧಿಸುವ ಒಂದು ಸಂಕೇತ ಅದು.
ಅದು ಬೇಕಾಗುವಾಗ ಹಾಕಿಕೊಳ್ಳುವುದು, ಬೇಡದೇ ಇರುವಾಗ ತೆಗೆಯುವುದಲ್ಲ ಅದು. ಇದನ್ನು ಜನ್ಮಜಾತನಾದಂತಹ ತಂದೆಯೇ ತೊಡಿಸುವಂತಹದ್ದು, ಮಂತ್ರೋಪದೇಶ ಮಾಡುವಂತಹದ್ದು. ಎಲ್ಲಿಯಾದ್ರೂ ತಂದೆ ಅವಘಡದಲ್ಲಿಯೋ ಆ ತಂದೆಯವರು ಇಲ್ಲ ಯಜ್ಞೋಪ ಉಪನಯನ ಸಂಸ್ಕಾರ ಮಾಡುವುದಕ್ಕೆ ಆದರೆ ಆವಾಗ ಹಿರಿಯಣ್ಣ, ಸೋದರ ಮಾವ, ಚಿಕ್ಕಪ್ಪನೋ ದೊಡ್ಡಪ್ಪನೋ ಹೀಗೆ ಈ ಯಜ್ಞೋಪವೀತವನ್ನು ತೊಡಿಸುವಂತಹದ್ದು ಮತ್ತು ಮಂತ್ರೋಪದೇಶ ಮಾಡುವಂಥದ್ದು. ಅದು ಬದುಕಿನ ಭಾಗ, ಶರೀರದ ಭಾಗ, ಅದು ಪ್ರತ್ಯೇಕ ಅಲ್ಲ. ಅದರಲ್ಲಿ ಓಂಕಾರ, ಅಗ್ನಿ, ನಾಗ, ಸೋಮ, ಪಿತೃಗಳು, ಬ್ರಹ್ಮ ಅಥವಾ ಪ್ರಜಾಪತಿಗಳು, ವಾಯು, ಸೂರ್ಯ, ವಿಶ್ವೇದೇವ, ಈ ಒಂಬತ್ತು ಬ್ರಹ್ಮ ಅಥವಾ ಪ್ರಜಾಪತಿಗಳು, ಒಂಬತ್ತು ಮಂದಿ ದೇವತೆಗಳ ಸಾನ್ನಿಧ್ಯ ಇದೆ, ಆವಾಹನೆ ಇದೆ ಅಂತಹದ್ದು. ಪರೀಕ್ಷೆ ಬರೆಯುವುದಕ್ಕೂ ಯಜ್ಞೋಪವೀತಕ್ಕೂ ಏನು ಸಂಬಂಧ ಸ್ವಾಮಿ? ನಿಮಗೆ ಯಾಕೆ ಹೊಟ್ಟೆ ನೋವು ನಮ್ಮ ಹೆಗಲಿನಲ್ಲಿರುವುದಕ್ಕೆ? ನೀವು ಹಾಕಿಕೊಳ್ಳಿ ಸಂಸ್ಕಾರವಂತರಾಗಿ. ನಮ್ಮನ್ನು ನಮ್ಮಷ್ಟಕ್ಕೆ ಬಿಡಿ ಸ್ವಾಮಿ. ಯಾವ ಸೌಲಭ್ಯವನ್ನು ನಿಮ್ಮ ಹತ್ರ ಕೇಳಲೂ ಇಲ್ಲ, ನೀವು ಕೊಡುವುದೂ ಇಲ್ಲ. ಆಡಳಿತ ಏನು ಸೌಲಭ್ಯ ಉಂಟು ನಮಗೆ? ಇಲ್ಲಲ್ಲ. ಒಂದೇ ಹೇಳಿಕೆ, ಕೆಳವರ್ಗದವರನ್ನು ಮೇಲ್ವರ್ಗ ತುಳಿಯುವುದು ಅಂತ. ಎಲ್ಲಿ ತುಳಿದಿದೆ ಕೇಳಿದ್ದಾನೆ, ನಮ್ಮನ್ನೇ ಅಲ್ವಾ ತುಳಿಯುವುದೀಗ. ನಾವೇನೋ ಜಪತಪಾದಿಗಳನ್ನು ಮಾಡ್ತೇವೆ, ನಿಮಗೆ ಯಾಕೆ ಹೊಟ್ಟೆ ನೋವು? ನಮ್ಮ ಜಪತಪಾದಿಗಳಲ್ಲಿ ನಮಗೆ, ನಮ್ಮ ಹೆಂಡತಿ ಮಕ್ಕಳಿಗಲ್ಲ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು. ಅದನ್ನೇ ಈಗಲೂ ಹೇಳುದು. ನಮಗೆ ಬೇರೆ ಪಠ್ಯ ಇಲ್ಲ, ಹೊಸ ಮಂತ್ರ ಆಗ್ಲಿಲ್ಲ, ನಮಗೆ ಮಾತ್ರ ಬಾಕಿದ್ದವರಿಗೆ ಅಂತ ಇಲ್ಲ. ಲೋಕಹಿತ ಮಮ ಕರಣೀಯಂ, ನಮ್ಮ ಪಠ್ಯ ಅದುವೇ, ಆ ಪಠ್ಯ ಬದಲಾವಣೆ ಆಗ್ಲಿಲ್ಲ, ನೆನಪಿಟ್ಟುಕೊಳ್ಳಿ. ಒಬ್ರು ಸಹಕಾರ ಸಚಿವರು ಮೊನ್ನೆ ಉದಯವಾಣಿಯ ಪ್ರಧಾನ ಪೇಜಿನಲ್ಲಿ ನೋಡಿದೆ, ಒಂದು ಮಾತಾಡಿದ್ರು ಅವರು. ಈಗ ಯಜ್ಞೋಪವೀತವನ್ನು ತೆಗೆದಾಗ ನೀವೆಲ್ಲ ಕೇಳಿದ್ರಿ, ಒಂದು ತಾಯಿಯ ತಾಳಿ ತಾಳಿಯನ್ನು ಮಾಂಗಲ್ಯ ಸೂತ್ರವನ್ನು ತೆಗೆದಾಗ ಯಾರು ಹೇಳಲಿಲ್ಲ ಅಂತ ಒಂದು ಶಬ್ದ ಪ್ರಯೋಗ ಮಾಡಿದ್ರು ಸಹಕಾರ ಸಚಿವರು, ಶೂದ್ರ ಎಂಬ ಶಬ್ದ ಪ್ರಯೋಗ ಮಾಡಿದ್ರು. ಉದಯವಾಣಿಯಲ್ಲಿ ಉಂಟು ನೋಡಿ, ನಿನ್ನೆಲ್ಲ ಮೊನ್ನೆ ಏನ್ ಹೇಳಿದ್ರು? ಆ ದಿವಸ ಮುಖ್ಯಮಂತ್ರಿಗಳು ಶಿ ಅಪರಾಧಿಗೆ ಶಿಕ್ಷೆ, ಅವರನ್ನು ಬಂಧಿಸ್ತೇವೆ, ಶಿಕ್ಷೆ ಕೊಡ್ತೇವೆ ಅಂತ ಹೇಳಿದ್ರು. ಇತ್ಲಾಗಿಂದ ಇವರದ್ದೊಂದು ಸಣ್ಣ ಹೇಳಿಕೆ, ತಾಳಿ ತೆಗೆಯುವಾಗ ಯಾರು ಮಾತಾಡ್ಲಿಲ್ಲ ಅಂತ. ನೀವೇ ಯಾಕೆ ಮಾತಾಡ್ಲಿಲ್ಲ? ಯಾವಾಗ ತೆಗ್ದದ್ದು? ನೀವು ಮಾತಾಡಿ, ನಿಮಗೆ ಅದೇ ಕೆಲಸ ಅಲ್ವಾ? ಇದಕ್ಕೂ ಅದಕ್ಕೆ ಏನು ಸಂಬಂಧ? ಸಂಕ್ರಮಣದ ದಿವಸ ಅಮಾವಾಸ್ಯೆಯ ಸುದ್ದಿ ಯಾಕೆ? ಯಾಕೆ ಅದನ್ನು ಎತ್ತುಕಡೆ ಮಾಡಿದ್ರಿ?
ಅದಕ್ಕೆ ಹೋರಾಟ ಮಾಡ್ಲಿಕ್ಕೆ ಇದ್ದೀರಲ್ಲ ನೀವು, ಮಾಡಿ. ಅದಕ್ಕೆ ನಮ್ಮ ಮೇಲೆ ಹೊರಿಸುವುದು ಯಾಕೆ ಆವಾಗ ಮಾಡಲಿಲ್ಲ ಅಂತ? ಮಾಂಗಲ್ಯ ಎನ್ನುವುದು ಉರುಳಲ್ಲ, ರಕ್ಷಣೆಯ ಭರವಸೆ. ವಿವಾಹ ವ್ಯವಹಾರವಲ್ಲ, ಸಂಸ್ಕಾರ ಗೊತ್ತುಂಟು ನಮಗೆ. ನಿಮಗಿಂತ ಚೆನ್ನಾಗಿ ನಾ ಹೇಳ್ತೇನೆ ಅದನ್ನು ಬೇಕಿದ್ರೆ. ಈಗ ಯಾವುದೋ ವಿಷಯಕ್ಕೆ ಯಾವುದನ್ನು ತಂದು ಹಾಕುದು, ದಿಕ್ಕು ತಪ್ಪಿಸುವುದು. ತಾಳಿ ತೆಗೆಸಿದವರಿಗೆ ಶಿಕ್ಷೆ ಕೊಡಿ, ಶಿಕ್ಷೆ ಕೊಡಿ. ಇದಕ್ಕೆ ಅದಕ್ಕೆ ಯಾಕೆ ತಳಕ ಹಾಕುದು ನೀವು? ಒಬ್ಬರು ಸೋದರಿ ಮಾತಾಡಿದರು, ಯಜ್ಞೋಪವೀತಕ್ಕೂ ಹಿಜಾಬಿಗೂ ಲಿಂಕು ತಂದರು. ಅದು ಮನೆಯಿಂದ ಹೊರಗೆ ಹೋಗುವಾಗ ಹಾಕಿಕೊಳ್ಳುವಂತಹದ್ದು ತಾಯಿ, ಅದು ಮನೆಯೊಳಗೆ ಧಾರಣೆ ಇಲ್ಲ. ಅಥವಾ ಆ ಉಡುಪಿನಲ್ಲಿ, ನಾನದನ್ನು ಹಗುರ ಮಾತಾಡೋದಲ್ಲ, ನನಗೆ ಗೌರವ ಉಂಟು, ಅದರಲ್ಲಿ ದೇವರ ಸಾನ್ನಿಧ್ಯವನ್ನು ಹೇಳಲಿಲ್ಲ. ನೀವು ಮ ನಂಬುವಂತಹ ಮಹಾಪುರುಷನ ಸಾನ್ನಿಧ್ಯವನ್ನು ಹೇಳಿದ ಅದರಲ್ಲಿ. ಅದು ನಿಮ್ಮ ಮತದ ನಂಬಿಕೆ, ನಿಮಗೆ ಸಂಬಂಧಪಟ್ಟದ್ದು. ಅದು ಇಡೀ ದೇಹವನ್ನು ಮುಚ್ಚುವಂತಹದ್ದು. ಇದು ಇಡೀ ದೇಹವನ್ನು ಮುಚ್ಚುವಂತಹದ್ದಲ್ಲ. ಇದು ಹೊರಗೆ ಹಾಕುವಂತಹ ಶರ್ಟಿನ ಮೇಲೆ ಹೊರಗಿನ ನೇತಾಡಿಸುವುದಲ್ಲ. ಒಂದು, ಅದು ಬೇಕಾಗುವಾಗ ನೀವು ಹಾಕಬಹುದು, ಖಾಸಗಿ ಜೀವನದಲ್ಲಿ ನೀವು ಹಾಕದೆಯೂ ಇರಬಹುದು. ಇದು ಹಾಗಲ್ಲ, ಇದು ಮಲಗುವಾಗ ತೆಗೆದಿಡ್ಲಿಕ್ಕಿಲ್ಲ. ಇದು ಒಮ್ಮೆ ಧಾರಣೆ ಮಾಡಿದ ಮೇಲೆ ಮತ್ತೆ ತೆಗೆದು ಬಿಸಾಡುವಂತಹದ್ದಲ್ಲ. ಎಲ್ಲಿಯಾದರೂ ತುಂಡಾದರೆ, ಅಶೌಚ ಬಂದರೆ ಅದನ್ನು ಬದಲಾವಣೆ ಮಾಡುವುದಕ್ಕೂ ಅದಕ್ಕೆ ವೈದಿಕವಾದಂತಹ ವೇದೋಕ್ತವಾದ ಸಂಸ್ಕಾರಗಳಿದೆ. ಆ ಕಾರಣದಿಂದ ಯಜ್ಞೋಪವೀತವನ್ನು ಕಳಚಿದ ಬಗೆಗೆ ಖಡಾಖಂಡಿತವಾಗಿ ಆಕ್ಷೇಪ ಇದೆ ನಮ್ಮದು, ಬ್ರಾಹ್ಮಣ ಸಮಾಜದ್ದು. ನೀವು ನಮ್ಮನ್ನು ಕೆರಳಿಸಬೇಡಿ, ನಮ್ಮನ್ನು ಅರಳಿಸುವ ಪ್ರಯತ್ನ ಮಾಡಿ. ಮನಸ್ಸನ್ನು, ಅನುಷ್ಠಾನ ಇದೆ, ಆತ್ಮವಿಶ್ವಾಸ ಇದೆ, ಅನೇಕ ಸಂಗತಿಗಳಿದೆ ಯಜ್ಞೋಪವೀತದ ಬಗೆಗೆ. ಇದು ಯಜ್ಞೋಪವೀತಂ ಪರಮಂ ಪವಿತ್ರಂ, ಮುಂದಿನದ್ದು ಹೇಳುವುದಿಲ್ಲ. ಆ ಕಾರಣದಿಂದ ನೀವು ಮಲಗಿರುವ, ನಮ್ಮಷ್ಟಕ್ಕೆ ಜೀವನ ಮಾಡುವ, ನೀವು ಹಾಕುವ ತೆರಿಗೆಯೋ, ನೀವು ಹಾಕುವ ಏನೇನು ನಮಗೆ ಸೌಲಭ್ಯ ವಂಚಿತರನ್ನಾಗಿ ಮಾಡ್ತೀರೋ, ನಿಜವಾಗಿ ನಡೆಯುತ್ತಿರುವುದು ಬ್ರಾಹ್ಮಣ್ಯದ ಶೋಷಣೆ, ಶೋಷಣೆ ನಡೀತಾ ಇದೆ. ಮಾತಾಡಿದೇವಾ? ಸುಮ್ಮನೆ ಕೂತಿದ್ದೇವೆ. ನಮ್ಮದು ಸಾತ್ವಿಕ ಸ್ವರೂಪ.
ಹುಟ್ಟಿಸಿದ ದೇವರು ಬದುಕು ಕೊಡ್ತಾನೆ ಅಂತ ನಾವು ಕಂಡು ನಂಬಿಕೆ ಉಳ್ಳವರು. ನಮ್ಮ ಯಜ್ಞೋಪವೀತದ ಮೇಲೆ ನಾವು ಕೌಪಿನ ಉಡುವಾಗ ಆಧಾರಕ್ಕಾಗಿ ಉಡುವ, ಹೌದೌದು, ಉಡಿದಾರದ ಮೇಲೆ ನೀವು ಕಣ್ಣು ಹಾಕಬೇಡಿ, ನೀವು ಕೈ ಹಾಕಬೇಡಿ. ಕೈ ಹಾಕಿದರೆ ಕೈ ಹೋದೀತು, ಕಣ್ಣು ಹಾಕಿದರೆ ಮುಚುಕುಂದ ಕಣ್ಣು ತೆರೆಯುವಾಗ, ಹೌದಾ, ಏನಾಯಿತು? ಕಣ್ಣು ತೆರೆಯುವಾಗ ಎದುರಿನ ರಾಕ್ಷಸ ಸತ್ತೋದ. ಹೌದೌದು. ಅದೇ ರೀತಿ ನಾ ಹೇಳ್ತೇನೆ, ನಮ್ಮ ಅನುಷ್ಠಾನಕ್ಕೆ ನೀವು ತೊಂದರೆ ಮಾಡಬೇಡಿ. ಇದು ಹಿಂದೆ ಪ್ರೇರಣೆ ಕೊಟ್ಟವರು ಯಾರೋ, ಸೂಚನೆ ಕೊಟ್ಟವರು ಯಾರೋ, ಇದನ್ನು ಮಾಡಿದವರು ಯಾರೋ, ಅವರಿಗೆ ಶಿಕ್ಷೆ ಕೊಟ್ಟು ಇನ್ನು ಮುಂದೆ ಆಗದಂತೆ ನೋಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ಇದು ಬದುಕಿನ ಭಾಗ. ಇದು ದೇಹದಲ್ಲಿರುವ ಅಂಗಾಂಗಕ್ಕೆ ಎಷ್ಟು ಮೌಲ್ಯ ಉಂಟೋ ಅದರ ಜೊತೆಗೆ, ಒಳಗಿನ ಆತ್ಮದ ಜೊತೆಗೆ, ಜೀವಾತ್ಮದ ಜೊತೆಗೆ ಈ ಯಜ್ಞೋಪವೀತದಲ್ಲಿರುವಂತಹ ಈ ದೈವಿ ಶಕ್ತಿಗಳು, ಸಾನ್ನಿಧ್ಯಗೊಂಡಂತಹ ಒಂಬತ್ತು ಶಕ್ತಿಗಳು ನಾನು ಏನು ಹೇಳಿದೆ, ಇವುಗಳ ಅನಿಯೋಜ್ಯವಾದ ಅನುಸ್ಯೂತವಾದಂತಹ ಅದು ಹಾಲು ನೀರಿನ ಬೆಸುಗೆ ಇದ್ದಂತೆ ಒಂದು ಬಂಧನ ಇದು. ಇದರಲ್ಲಿ ವೇದೋಕ್ತವಾದ ಭಾವನಾತ್ಮಕವಾದ ವಿಚಾರದ ವಿಚಾರಗಳಿದೆ, ಸಂಗತಿಗಳಿದೆ. ಮತ್ತೊಮ್ಮೆ ತಮ್ಮನ್ನೆಲ್ಲ ಯಾರ್ಯಾರು ಇದಕ್ಕೆ ತೊಂದರೆ ಮಾಡಿದ್ದೀರಿ ಅವರಿಗೆ ಎಚ್ಚರಿಕೆಯೂ ಹೌದು, ಅವರಿಗೆ ಸೂಚನೆಯೂ ಹೌದು, ಅವರಿಗೆ ನಿವೇದನೆಯೂ ಹೌದು, ವಿನಂತಿಯೂ ಹೌದು. ಇನ್ನು ಮುಂದೆ ಇಂತಹದ್ದಕ್ಕೆ ನೀವು ತಲೆ ಹಾಕಬೇಡಿ ಎನ್ನುವುದು ಸಂಪ್ರಾರ್ಥನೆಯೂ ಹೌದು. ನಮಸ್ಕಾರ.